ಹೆಲೋ ಫ್ರೆಂಡ್ಸ್ ಒನ್ಸ್ ಅಗೇನ್ ವೆಲ್ಕಮ್ ಟು ಮೈ ಚಾನಲ್ ಟುಡೇ ವಿ ಆರ್ ಗೋಯಿಂಗ್ ಟು ಸಾಲ್ವ್ ದ ಕ್ವೆಶನ್ ಆನ್ಸರ್ ಫ್ರಮ್ ದ ಕ್ಲಾಸ್ ಸೆವೆಂತ್ ಪಾರ್ಟ್ ಟು ಇಟ್ಸ್ ಅ ಸೋಷಿಯಲ್ ಸೈನ್ಸ್ ಸಬ್ಜೆಕ್ಟ್ ಇಟ್ಸ್ ಅ ರಿವೈಸ್ಡ್ ಸಿಲೆಬಸ್ ದ ಚಾಪ್ಟರ್ ಸೆವೆಂಟೀನ್ ಫ್ರೀಡಮ್ ಮೂಮೆಂಟ್ ಫ್ರೆಂಡ್ಸ್ ಈ ದಿನ ನಾವು ಏಳನೇ ತರಗತಿಯ ಸಮಾಜ ವಿಜ್ಞಾನ ಒಂದು ವಿಷಯದ ಭಾಗ ಎರಡು ಇದರಲ್ಲಿರುವಂತಹ ಸ್ವಾತಂತ್ರ್ಯ ಚಳುವಳಿ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ ಫ್ರೆಂಡ್ಸ್ ಇಲ್ಲಿ ಅವರಿಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಪ್ಲೀಸ್ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಬನ್ನಿ ನೋಡೋಣ ದ ಫಸ್ಟ್ ಎಕ್ಸಸೈಸ್ ಈಸ್ ಫಿಲ್ ಇನ್ ದ ಬ್ಲ್ಯಾಂಕ್ಸ್ ವಿತ್ ದ ಸೂಟೆಬಲ್ ವರ್ಡ್ಸ್ ಫಿಲ್ ಇನ್ ದ ಬ್ಲ್ಯಾಂಕ್ಸ್ ವಿತ್ ಸೂಟೆಬಲ್ ವರ್ಡ್ಸ್ ಬಿಟ್ಟ ಸ್ಥಳವನ್ನು ತುಂಬಿ ಮಾಡಿ ಇನ್ ನೈನ್ಟೀನ್ ಥರ್ಟಿ ಏಟ್ ಯಶೋಧಮ್ಮ ಪಾರ್ಟಿಸಿಪೇಟೆಡ್ ಇನ್ ಡ್ಯಾಶ್ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಯಶೋಧಮ್ಮನವರು ಡ್ಯಾಶ್ನಲ್ಲಿ ಭಾಗವಹಿಸಿದರು ಶಿವಪುರ ಫ್ಲ್ಯಾಗ್ ಸತ್ಯಾಗ್ರಹ ಸೆಕೆಂಡ್ ಕ್ವಶನ್ ಇಸ್ ದ ರೈಟರ್ ಆಫ್ ದ ಪ್ಲೇ ಸ್ವದೇಶಿ ವೃತ ವಾಸ್ ಉಮಾಬಾಯಿ ಕುಂದಾಪುರ್ ಸ್ವದೇಶಿ ವೃತ ನಾಟಕವನ್ನ ಬರೆದವರು ಯಾರು ಅಂದರೆ ಉಮಾಬಾಯಿ ಕುಂದಾಪುರ್ ಗಾಂಧೀಜಿಸ್ ಪಾಲಿಟಿಕಲ್ ಗುರು ವಾಸ್ ಗೋಪಾಲಕೃಷ್ಣ ಗೋಖಲೆ ಗಾಂಧೀಜಿಯವರ ರಾಜಕೀಯ ಗುರು ಯಾರು ಗೋಪಾಲಕೃಷ್ಣ ಗೋಖಲೆ ಓಕೆ ದ ನೆಕ್ಸ್ಟ್ ಕ್ವೆಶನ್ ಈಸ್ ಚೌರಿ ಚೌರಾ ಇನ್ಸಿಡೆಂಟ್ ಟುಕ್ ಪ್ಲೇಸ್ ಇನ್ ದ ಇಯರ್ 1922. ಟ್ವೆಂಟಿ ಟೂ ಚೌರಿ ಘಟನೆಯು ಸಾಮಾನ್ಯಶಕ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಸಂಭವಿಸಿತು ದ ಡಿಕ್ಲೆರೇಷನ್ ಆಫ್ ದ ಕಂಪ್ಲೀಟ್ ಫ್ರೀಡಮ್ ವಾಸ್ ಅಡಾಪ್ಟೆಡ್ ಇನ್ ದ ಇಯರ್ ನೈನ್ಟೀನ್ ಟ್ವೆಂಟಿ ನೈನ್ ಸಂಪೂರ್ಣ ಸ್ವರಾಜ್ಯ ನಿರ್ಣಯವು ಸಾಮಾನ್ಯಶಕ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಅಂಗೀಕರಿಸಲ್ಪಟ್ಟಿತು ಓಕೆ ದ ನೆಕ್ಸ್ಟ್ ಕ್ವೆಶನ್ ಈಸ್ ದ ಫಸ್ಟ್ ಪ್ರೈಮ್ ಮಿನಿಸ್ಟರ್ ಆಫ್ ಫ್ರೀ ಇಂಡಿಯಾ ವಾಸ್ ಜವಾಹರ್ ಲಾಲ್ ನೆಹರು ಸ್ವಾತಂತ್ರ ಭಾರತದ ಮೊದಲ ಪ್ರಧಾನಮಂತ್ರಿ ಜವಾಹರ್ ಲಾಲ್ ನೆಹರು ಸೆವೆಂತ್ ಕ್ವೆಶನ್ ಈಸ್ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ವಾಸ್ ಸ್ಟಾರ್ಟೆಡ್ ಬೈ ಎ ಒಂ ಭಾರತದ ರಾಷ್ಟ್ರೀಯ ಒಂದು ಕಾಂಗ್ರೆಸ್ ಅನ್ನು ಸ್ಥಾಪಿಸಿದವರು ಯಾರು ಎ ಓ ಹ್ಯೂ ಏಯ್ ಕ್ವಶನ್ ಇಸ್ ಹೋಮ್ ರೂಲ್ ಮೂಮೆಂಟ್ ವಾಸ್ ಸ್ಟಾರ್ಟೆಡ್ ಬೈ ಲೋಕಮಾನ್ಯ ತಿಲಕ್ సెంట్ యున్ ఆనిబెసెంట్ ఆల్సో హోమ్ రూల్ మూమెంట్ చళవళిన్న ఆరంభించవారు యారు ఆనిబెసెంట్ అంతా బరిబోదు మేకమాన్య తిలక్ అండ్ డాక్టర్ ఆనిబెసెంట్ ఓకే దెన్ బోత్ స్టార్ట్ దిస్ హోమ్ రూల్ మూమెంట్ ఓకే ద నైన్ క్వశ్చన్ ఇస్ ద లీడర్ ఆఫ్ ద ఇండియన్ న్యాషనల్ ఆర్మీ వార్స్ సుభాష్ చంద్ర బోస్ భారతీయ రాష్ట్రీయ సేనే ఐఎన్ అంత హల్వా अदर नायकत् यार वह सुभा चंद्र बोस द टेन्वशन इज द चेरम आफ् द कॉन्स्टिट्यूशन फ्रेमिंग कमिटी वास् डा बी आर् अंबेकर् संविधान रचना सभ्य अध्यक्ष अंबेडकर् पार्ट आसर द फॉलोविंग क्वेश्चन इन वन वर्ड और सेंटेन स्टार्ट द फस्ट क्वेश्चन ಹೂ ಸೆಡ್ ದೀಸ್ ವರ್ಡ್ಸ್ ಸ್ವರಾಜ್ಯ ಈಸ್ ಮೈ ಬರ್ತ್ ರೈಟ್ ಆ್ಯಂಡ್ ಐ ಶೆಲ್ ಹ್ಯಾವ್ ಸ್ವರಾಜ್ಯವು ನನ್ನ ಜನ್ಮ ಸಿದ್ಧ ಹಕ್ಕು ನಾನು ಅದನ್ನು ಪಡೆದೇ ತೀರುತ್ತೇನೆ ಅಂತ ಹೇಳಿದವರು ಯಾರು ದ ಆನ್ಸರ್ ಈಸ್ ಬಾಲಗಂಗಾಧರ ತಿಲಕ್ ಸೆಡ್ ದೀಸ್ ವರ್ಡ್ಸ್ ನೆಕ್ಸ್ಟ್ ಕ್ವೆಶನ್ ನೇಮ್ ಎನಿ ಒನ್ ಸೀಕ್ರೆಟ್ ರೆವಲ್ಯೂಷನರಿ ಆರ್ಗನೈಸೇಷನ್ ಸ್ವತಂತ್ರ ಹೋರಾಟದಲ್ಲಿ ಗಾನ್ ಓಕೆ ದ ಆನ್ಸರ್ ಈಸ್ ರೆವಲ್ಯೂಷನರಿ ನ್ಯಾಷನಲಿಸ್ಟ್ ಮಿತ್ರಮೇಲಾ ಅಭಿನವ ಭಾರತ್ ಓಕೆ ದ ನೆಕ್ಸ್ಟ್ ಕ್ವಶನ್ ಈಸ್ ಹೂ ಸ್ಟಾರ್ಟೆಡ್ ದ ಫಾರ್ವರ್ಡ್ ಬ್ಲಾಕ್ ಯಾರು ಫ್ರಾ ಫಾರ್ವರ್ಡ್ ಬ್ಲಾಕನ್ನು ಆರಂಭಿಸಿದರು ಸುಭಾಷ್ ಚಂದ್ರ ಬೋಸ್ ಸ್ಟಾರ್ಟೆಡ್ ದ ಫಾರ್ವರ್ಡ್ ಬ್ಲಾಕ್ ನೆಕ್ಸ್ಟ್ ಹೂ ಗೇವ್ ದ ಕಾಲ್ ಗಿವ್ ಮೀ ಬ್ಲಡ್ ಐ ವಿಲ್ ಗಿವ್ ಯು ಫ್ರೀಡಮ್ ನೀವು ರಕ್ತವನ್ನು ನೀಡಿದರೆ ನಾನು ನಿಮಗೆ ಸ್ವಾತಂತ್ರ್ಯವನ್ನು ನೀಡುತ್ತೇನೆ ಅಂತ ಹೇಳಿಬಿಟ್ಟು ಯಾರು ಘೋಷಣೆಯನ್ನು ಕೂಗಿದರು ಅಂತಂದರೆ द आसार घोषणा अब दसर इस चंद्र बोस् कॉल नेक्स्ट क्वेश्चन हू द ड्राफ्टिंग कम्युनिटी कमिटी ऑफ़ द कॉन्स्टिट्यूशन संविधान समिति अध्यक्ष अबेडर वाजेम कमिटी आफ कॉन्स्टिट्यूशन डॉक्टर आज द ऐरन मैन आफ् द इंडिया भारत उ मनुष्य अंतु ख्यात ख्याति यारू द आंसर इस सर्दार वलभभा पटेल वाज पॉप्युर ऐसा ऐरन मैन आफ् इंडिया सर्दार वलभभा पटेल ओके दस्ट क्वेश्चन इस आसर् इन टू आर थ्री सेब कदेवी फाइट अगेस्ट दोर्चुगी इन हर अटेप्ट ಟು ಪ್ರೊಟೆಕ್ಟ್ ಉಳ್ಳಾ ಉಳ್ಳಾಲದ ಒಂದು ರಕ್ಷಣೆಯಲ್ಲಿ ಪೋರ್ಚುಗೀಸರ ವಿರುದ್ಧ ರಾಣಿ ಅಬ್ಬಕ್ಕ ದೇವಿಯ ಹೋರಾಟವನ್ನು ಅವ್ರು ಯಾವ ರೀತಿಯಾಗಿ ಹೋರಾಡಿದ್ರು ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡಿ ಅಂತ ಹೇಳಿಬಿಟ್ಟು ಕೊಟ್ಟಿದ್ದಾರೆ ಸೊ ದ ಆನ್ಸರ್ ಈಸ್ ದ ಫಸ್ಟ್ ಪಾಯಿಂಟ್ ಈಸ್ ಅಬ್ಬಕ್ಕ ದೇವಿ ರಿಜೆಕ್ಟೆಡ್ ದ ಡಿಮ್ಯಾಂಡ್ಸ್ ಆಫ್ ದ ಪೋರ್ಚುಗೀಸ್ ಫಾರ್ ದ ಟ್ಯಾಕ್ಸಸ್ ಪೋರ್ಚುಗೀಸರು ಯಾವಾಗ ಹಬ್ಬಕ್ಕಳಿಗೆ ಕಪ್ಪವನ್ನು ನೀಡಬೇಕು ಅಂತ ಹೇಳಿಬಿಟ್ಟು ಒತ್ತಾಯಿಸಿದಾಗ ಅವರು ಅದನ್ನು ತಿರಸ್ಕರಿಸಿದರು ದೇ ಡಿಕ್ಲೇರ್ ವಾರ್ ಆನ್ ಹರ್ ಇನ್ ನೈನ್ಟೀನ್ ಫಿಫ್ಟಿ ಫೈವ್ ಕಾಮನ್ ಎರಾ ಆ್ಯಂಡ್ ಅಬ್ಬಕ್ಕ ಓನ್ ದ ಬೆಟರ್ ಯಾವಾಗ ಅವರು ಟ್ಯಾಕ್ಸ್ ಕೊಡೋದಕ್ಕೆ ತಿರಸ್ಕಾರ ಮಾಡಿದ್ರು ಅವಾಗ ಇದರ ಒಂದು ಪರಿಣಾಮವಾಗಿ ಸಾವಿರದ ಒಂಬೈನೂರ ಐವತ್ತೈದು ಸಾಮಾನ್ಯ ಶಕ ಅದರಲ್ಲಿ ಪೋರ್ಚುಗೀಸರು ರಾಣಿ ಅಬ್ಬಕ್ಕ ದೇವಿಯ ಮೇಲೆ ಯುದ್ಧವನ್ನು ಸಾರಿದರು ಅದಾದಮೇಲೆ ಆ ಯುದ್ಧದಲ್ಲಿ ಅಬ್ಬಕ್ಕ ಜಯವನ್ನು ಸಾಧಿಸಿದರು ಇನ್ ಫಿಫ್ಟೀನ್ ಸಿಕ್ಸ್ಟಿ ಏಟ್ ಕಾಮನ್ ಎರ ದ ವೈಸ್ರಾಯ್ ಆಫ್ ಪೋರ್ಚುಗೀಸ್ ಆಂಟೋನಾಯ್ ನೊರೋನ್ಹಾ ಎಂಟರ್ ದ ಉಳ್ಳಾಲ್ ಅದಾದ ನಂತರ ಸಾಮಾನ್ಯಶಕ ಸಾವಿರದ ಐನೂರ ಅರವತ್ತೆಂಟರಲ್ಲಿ ಪೋರ್ಚುಗೀಸರ ಒಂದು ವೈಸ್ರಾಯ್ ಆಗಿದ್ದಂತಹ ಆಂಟೋನಿಯೊ ಮೊರಾಹಾ ಅವರು ಆ ಒಂದು ಉಳ್ಳಾಲವನ್ನು ಪ್ರವೇಶಿಸಿದರು ಓಕೆ ದ ನೆಕ್ಸ್ಟ್ ಪಾಯಿಂಟ್ ನೆಕ್ಸ್ಟ್ ಪಾಯಿಂಟ್ ಅಬ್ಬಕ್ಕ ದೇವಿ ಎಸ್ಕೇಪ್ಡ್ ಫ್ರಮ್ ದೇರ್ ಆ್ಯಂಡ್ ಅಟ್ಯಾಕ್ಡ್ ಆನ್ ಪೋರ್ಚುಗೀಸ್ ವಿತ್ ಎ ಬ್ಯಾಂಡ್ ಆಫ್ ಟೂ ಹಂಡ್ರೆಡ್ ಸೋಲ್ಜರ್ಸ್ ರಾಣಿಯವರು ಅಲ್ಲಿಂದ ತಪ್ಪಿಸಿಕೊಂಡ್ರು ಇನ್ನೂರ ಮಂದಿ ಸೈನಿಕರೊಂದಿಗೆ ಪೋರ್ಚುಗೀಸ್ ಸೈನ್ಯದ ಮೇಲೆ ಅವರು ಎರಗಿದರು ಅಥವಾ ಯುದ್ಧವನ್ನು ಮಾಡಿದರು ಮೆನಿ ಪೋರ್ಚುಗೀಸ್ ಸೋಲ್ಜರ್ಸ್ ವರ್ ಟೇಕನ್ ಆಸ್ ಪ್ರಿಸನರ್ಸ್ ಬಹಳಷ್ಟು ಪೋರ್ಚುಗೀಸ್ ಸೈನಿಕರನ್ನು ಸೆರೆ ಹಿಡಿಸಲ ಸೆರೆ ಹಿಡಿಯಲಾಯಿತು ನೆಕ್ಸ್ಟ್ ರಾಣಿ ಅಬ್ಬಕ್ಕ ಡಿಮ್ಯಾಂಡೆಡ್ ದ ಪೋರ್ಚುಗೀಸ್ ಟು ವೊಕೇಟ್ ದ ಮಂಗಳೂರು ಫೋರ್ಟ್ ಬಟ್ ದೇ ಕಂಟಿನ್ಯೂ ಟು ಅಟ್ಯಾಕ್ ಉಳ್ಳಾಲ ಆಸ್ ದೇವರ್ ಅಟ್ರಾಕ್ಟೆಡ್ ಬೈ ಇಟ್ಸ್ ವೆಲ್ತ್ ಅದಾದ ನಂತರ ರಾಣಿ ಅಬ್ಬಕ್ಕ ಪೋರ್ಚುಗೀಸರಿಗೆ ಮಂಗಳೂರು ಕೋಟೆಯನ್ನು ಬಿಟ್ಟು ಹೊರಡಬೇಕೆಂದು ಒತ್ತಾಯಿಸಿದಳು ಆದರೆ ಪೋರ್ಚುಗೀಸರು ಪದೇ ಪದೇ ಉಳ್ಳಾಲದ ಒಂದು ಸಂಪತ್ತಿನಿಂದ ಆಕರ್ಷಿತವಾಗಿ ಯುದ್ಧ ಸಾರುತ್ತಲೇ ಇದ್ದರು ದ ಲಾಸ್ಟ್ ಪಾಯಿಂಟ್ ಇನ್ ಫಿಫ್ಟೀನ್ ಸೆವೆಂಟಿ ಕಾಮನ್ ಎರ ಅಬ್ಬಕ್ಕ ಎಂಟರ್ಡ್ ಆ್ಯಂಡ್ ಅಗ್ರಿಮೆಂಟ್ ವಿತ್ ಸುಲ್ತಾನ್ ಆಫ್ ವಿಜಯಪುರ್ ಆ್ಯಂಡ್ ಝೋಮರಾಯ್ ಆಫ್ ಕ್ಯಾಲಿಕತ್ ಅದಾದ ಮೇಲೆ ಸಾಮಾನ್ಯಶಕ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಅವರು ಕಲ್ಲಿಕೋಟೆಯ ಒಂದು ಕ್ಯಾಲಿಕಟ್ ಅಂದರೆ ಕಲ್ಲಿಕೋಟೆಯ ವಿಜಯ ಬಿಜಾಪುರದ ಸುಲ್ತಾನ ಮತ್ತು ಕಲ್ಲಿಕೋಟೆಯ ಜಾಮುರೀನ್ ರವರೊಂದಿಗೆ ಒಂದು ಮೈತ್ರಿ ಒಪ್ಪಂದವನ್ನು ಅಬ್ಬಕ್ಕ ಅವರು ಮಾಡಿಕೊಂಡರು ಇದಿಷ್ಟು ಇದಿಷ್ಟು ಈ ಪ್ರಶ್ನೆಗೆ ರಾಣಿ ಅಬ್ಬಕ್ಕ ದೇವಿಯವರ ಒಂದು ಪ್ರಶ್ನೆಗೆ ಅವರು ಯಾವ ರೀತಿಯಾಗಿ ಉಳ್ಳಾಲದ ಒಂದು ಉಳಿವಿಗಾಗಿ ಹೋರಾಟವನ್ನು ನಡೆಸಿದ್ರು ಅಂತ ಹೇಳಿಬಿಟ್ಟು ಬರೀಬೇಕಾಗತ್ತೆ ಸೊ ಅದಾದ ಮೇಲೆ ದ ನೆಕ್ಸ್ಟ್ ಕ್ವಶನ್ ಈಸ್ ದ ನೆಕ್ಸ್ಟ್ ಕ್ವಶನ್ ಈಸ್ ಮಲ್ಟಿ ಟ್ಯಾಲೆಂಟೆಡ್ ಕಮಲಾದೇವಿ ಚಟ್ಟೋಪಾಧ್ಯಾಯ ಈಸ್ ಕರ್ನಾಟಕಾಸ್ ಪ್ರೈಡ್ ಜಸ್ಟಿಫೈ ಅಂದರೆ ಬಹುಮುಖ ಪ್ರತಿಭೆಯಾಗಿದ್ದ ಕಮಲಾದೇವಿ ಚಟ್ಟೋಪಾಧ್ಯಾಯರವರು ಕರ್ನಾಟಕದ ಒಂದು ಹೆಮ್ಮೆ ಅದನ್ನು ಜಸ್ಟಿಫೈ ಮಾಡಿ ನಿಮ್ಮ ಆನ್ಸರನ್ನು ಸಮರ್ಥಿಸಿ ಅಂತ ಹೇಳಿಬಿಟ್ಟು ಕೊಡಿದ್ದಾರೆ ದ ಆನ್ಸರ್ ಈಸ್ ಕಮಲಾದೇವಿ ಚಟ್ಟೋಪಾಧ್ಯಾಯ ಈಸ್ ಎ ಮಲ್ಟಿ ಟ್ಯಾಲೆಂಟೆಡ್ ಪರ್ಸನ್ ಫ್ರಮ್ ಕರ್ನಾಟಕ ಹೂ ಪ್ಲೇಡ್ ಅನ್ ಇಂಪಾರ್ಟೆಂಟ್ ರೋಲ್ ಇನ್ ನ್ಯಾಷನಲ್ ಪಾಲಿಟಿಕ್ಸ್ ಅವರು ರಾಷ್ಟ್ರ ರಾಜಕಾರಣದಲ್ಲಿ ಗುರುತಿಸಿಕೊಂಡ ಕರ್ನಾಟಕದ ಬಹುಮುಖ ಪ್ರತಿಭೆಯ ಮಹಿಳೆ ಅಂತ ಹೇಳಬಹುದು ಇನ್ಫ್ಲುಯೆನ್ಸ್ಡ್ ಬೈ ಗಾಂಧೀಜಿ ಆ್ಯಂಡ್ ಸರೋಜಿನಿ ನಾಯ್ಡು ಶಿ ಪಾರ್ಟಿಸಿಪೇಟೆಡ್ ಇನ್ ದ ನ್ಯಾಷನಲ್ ನಾನ್ ಕೋಆಪ್ರೇಷನ್ ಮೂಮೆಂಟ್ ಇವರು ಗಾಂಧೀಜಿ ಮತ್ತು ಸರೋಜಿನಿ ನಾಯ್ಡು ಅವರಿಂದ ಪ್ರಭಾವಿತರಾಗಿ ಅಸಹಕಾರ ನಾನ್ ಕೋಆಪರೇಷನ್ ಮೀನ್ಸ್ ಅಸಹ ಅಸಹಕಾರ ಚಳುವಳಿಯಲ್ಲಿ ಭಾಗವಹಿಸಿದರು ಓಕೆ ದ ನೆಕ್ಸ್ಟ್ ಪಾಯಿಂಟ್ ಈಸ್ ಶೀ ವಾಕ್ ದ ಸ್ಟ್ರೀಟ್ ಆಫ್ ಅಲಹಾಬಾದ್ ಬೈ ಹೋಲ್ಡಿಂಗ್ ದ ಫ್ಲ್ಯಾಗ್ ಆ್ಯಂಡ್ ರೇಸ್ಡ್ ಸ್ಲೋಗನ್ಸ್ ಅಗೇನ್ಸ್ಟ್ ಬ್ರಿಟಿಷ್ ಗವರ್ನಮೆಂಟ್ ಕಮಲಾದೇವಿಯವರು ಕರ್ನಾಟಕದಾದ್ಯಂತ ಸಂಚರಿಸಿ ಯುವ ಜನತೆಯನ್ನು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಲು ಪ್ರೇರೇಪಿಸಿದರು ನೆಕ್ಸ್ಟು ಕಮಲಾದೇವಿ ಆ್ಯಂಡ್ ಅಷ್ಟೇ ಅಲ್ಲದೆ ಅವರು ಈ ಒಂದು ಅಲಹಬಾದ ನಗರದಲ್ಲಿ ರಾಷ್ಟ್ರ ಧ್ವಜವನ್ನು ಹಿಡಿದು ಘೋಷಣೆಗಳನ್ನು ಕೂಗುತ್ತಾ ಮೆರವಣಿಗೆಯನ್ನು ಹೊರಟು ಬ್ರಿಟಿಷವರ ಒಂದು ದಬ್ಬಾಳಿಕೆಯನ್ನು ಖಂಡಿಸಿದರು ಸ್ಲೋಗನ್ಸ್ ಅಂತಂದರೆ ಘೋಷಣೆಗಳನ್ನು ಹೇಳ್ತಾ ಹೇಳ್ತಾ ಕಮಲಾದೇವಿ ಆ್ಯಂಡ್ ಅವಂತಿಬಾಯಿ ಗೋಖಲೆ ವಾರ್ ದ ಫಸ್ಟ್ ವುಮೆನ್ ಟು ಪಾರ್ಟಿಸಿಪೇಟ್ ಇನ್ ದ ಸಾಲ್ಟ್ ಎಜುಟೇಷನ್ ಆ್ಯಂಡ್ ಬ್ರೇಕ್ ದ ಲಾ ಆಫ್ ಬ್ರಿಟಿಷ್ ಕಮಲಾದೇವಿ ಮತ್ತು ಅವಂತಿಬಾಯಿ ಗೋಖಲೆ ಅವರು ಮೊದಲ ಒಂದು ಮಹಿಳಾ ತಂಡದಲ್ಲಿ ತಂಡದ ಒಂದು ಮಹಿಳೆಯರಿಗಾಗಿ ಉಪ್ಪಿನ ಕಾನೂರು ಭಂಗ ಚಳುವಳಿಯಲ್ಲಿ ಭಾಗವಹಿಸಿದರು ಸೊ ದಿಸ್ ಈಸ್ ಆಲ್ ಅಬೌಟ್ ದ ಕಮಲಾದೇವಿ ಚಟ್ಟೋಪಾಧ್ಯಾಯ ದ ನೆಕ್ಸ್ಟ್ ಕ್ವಶನ್ ಈಸ್ ಲಿಸ್ಟ್ ಔಟ್ ದ ಕಾಂಟ್ರಿಬ್ಯೂಷನ್ಸ್ ಆಫ್ ಉಮಾಬಾಯಿ ಕುಂದಾಪುರ್ ಟು ಫ್ರೀಡಮ್ ಸ್ಟ್ರಗಲ್ ಸ್ವಾತಂತ್ರ್ಯ ಹೋರಾಟದಕ್ಕೆ ಒಂದು ಉಮಾದೇವಿ ಕುಂದಾಪುರರವರು ನೀಡಿದ ಕೊಡುಗೆಗಳನ್ನು ಪಟ್ಟಿ ಮಾಡಿ ಉಮಾದೇವಿ ಅಥವಾ ಸಂವೇರ್ ಇಟ್ ಇಸ್ ರುಟನ್ ಆಸ್ ಎ ಉಮಾಬಾಯಿ ಓಕೆ ಬೋತ್ ಆರ್ ರೈಟ್ ಉಮಾಬಾಯಿ ಕುಂದಾಪುರ್ ಟು ಫ್ರೀಡಮ್ ಸ್ಟ್ರಗಲ್ ಓಕೆ ಲೆಟ್ ಸ್ಟಾರ್ಟ್ ದ ಆನ್ಸರ್ ಈಸ್ ದ ಫಸ್ಟ್ ಪಾಯಿಂಟ್ ಈಸ್ ವಿತ್ ದ ಸಪೋರ್ಟ್ ಆಫ್ ಹರ್ ಹಸ್ಬೆಂಡ್ ಶೀ ಪಾರ್ಟಿಸಿಪೇಟೆಡ್ ಇನ್ ದ ಫ್ರೀಡಮ್ ಸ್ಟ್ರಗಲ್ ಅವರ ಒಂದು ತಮ್ಮ ಒಂದು ಪತಿಯ ಪ್ರೋತ್ಸಾಹದಿಂದ ಅವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದರು ಶಿ ವೋರ್ ಖಡಿ ಆ್ಯಂಡ್ ಅಂಡರ್ ಟುಕ್ ದ ವರ್ಕ್ ಆಫ್ ಸ್ಪ್ರೆಡಿಂಗ್ ದ ಮೆಸೇಜ್ ಆಫ್ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಖಡಿ ಅಂತ ಅಂದರೆ ಖಾದಿ ದಾರಿಯಾಗಿ ಕಾಂಗ್ರೆಸ್ ಚಟುವಟಿಕೆಗಳ ಒಂದು ಪ್ರಭಾರ ಕಾರ್ಯವನ್ನು ಅವರು ಕೈಗೊಂಡರು ಅದನ್ನು ಹಬ್ಬಿದರು ಶಿ ಎ ಡ್ರಾಮಾ ಇನ್ ದ ಮರಾಠಿ ಸ್ವದೇಶಿ ವೃತ್ ವೃತ್ ಟು ಕ್ಯಾರಿ ದ ಮೆಸೇಜ್ ಆಫ್ ಸ್ವದೇಶಿ ಆ್ಯಂಡ್ ಇಟ್ಸ್ ಇಂಪಾರ್ಟೆನ್ಸ್ ಅಂದರೆ ಅವರು ಒಂದು ಮರಾಠಿ ಭಾಷೆಯಲ್ಲಿ ಸ್ವದೇಶಿ ವೃತ ಎಂಬ ನಾಟಕವನ್ನು ರಚಿ ರಚಿಸಿದರು ಸ್ವದೇಶಿ ತತ್ವದ ಒಂದು ಮಹತ್ವವನ್ನು ಸಾರಿದರು ಶಿ ಅಝ್ಯೂಮ್ ದ ಲೀಡರ್ಶಿಪ್ ಆಫ್ ವಿಮೆನ್ ಯೂನಿಟ್ ಆಫ್ ಸೇವಾದಳ ಅವರು ಸೇವಾದಳದ ಒಂದು ಮಹಿಳಾ ಗುಂಪಿನ ನಾಯಕತ್ವವನ್ನು ವಹಿಸಿಕೊಂಡು ವಹಿಸಿಕೊಂಡರು ಓಕೆ ಶಿ ಪ್ಲೇ ಡೇ ಪಿವೋಟಲ್ ರೋಲ್ ಇನ್ ನ್ಯಾಷನಲ್ ಕನ್ವೆನ್ಷನ್ ಆಫ್ ಕಾಂಗ್ರೆಸ್ ಅಟ್ ಬೆಳಗಾವಿ ಆಫ್ ನೈನ್ಟೀನ್ ಟ್ವೆಂಟಿ ಫೋರ್ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಒಂದು ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಅವರು ಪ್ರಮುಖ ಪಾತ್ರವನ್ನು ವಹಿಸಿದರು ಶಿ ಪಾರ್ಟಿಸಿಪೇಟೆಡ್ ಇನ್ ದ ಸಾಲ್ಟ್ ಎಜುಟೇಷನ್ ಶಿ ವಾಸ್ ಇಂಪ್ರಿಸೆಂಟ್ ಫಾರ್ ದ ಫೋರ್ ಮಂತ್ಸ್ ಆಲ್ಸೋ ಏನಪ್ಪ ಅಂತಂದರೆ ಅವರು ಈ ಒಂದು ಉಪ್ಪಿನ ಸತ್ಯಾಗ್ರಹದಲ್ಲಿ ಸಹ ಭಾಗವಹಿಸಿದರು ಮತ್ತು ಇದರಿಂದ ಅವರು ನಾಲ್ಕು ತಿಂಗಳ ಕಾಲ ಒಂದು ಇಂಪ್ರಿಸನ್ ಅಂತಂದರೆ ಸೆರೆಮನೆ ವಾಸವನ್ನು ಸಹ ಅನುಭವಿಸಿದರು ದಿಸ್ ಇಸ್ ಆಲ್ ಅಬೌಟ್ ಉಮಾಬಾಯಿ ಕುಂದಾಪುರ್ ಓಕೆ ಓಕೆ ದ ನೆಕ್ಸ್ಟ್ ಕ್ವಶನ್ ಇಸ್ ದ ಫೋರ್ತ್ ಕ್ವೆಷನ್ ಇಸ್ ರೈಟ್ ಎನಿ ಟೂ ಆಬ್ಜೆಕ್ಟಿವ್ಸ್ ಆಫ್ ದ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಭಾರತದ ಒಂದು ರಾಷ್ಟ್ರೀಯ ಕಾಂಗ್ರೆಸ್ನ ಯಾವುದಾದ್ರೂ ಎರಡು ಉದ್ದೇಶಗಳನ್ನು ಬರೆಯಿರಿ ಯಾವುದಾದ್ರೂ ಎರಡು ಅಂತ ಇದೆ ಸೊ ಐ ಹ್ಯಾವ್ ರಿಟರ್ನ್ ತ್ರೀ ಇಯರ್ ಯು ಕ್ಯಾನ್ ರೈಟ್ ಟು ಆನ್ಸರ್ ದ ಮೇನ್ ಆಬ್ಜೆಕ್ಟಿವ್ಸ್ ಆಫ್ ದ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ವರ್ ಮುಖ್ಯ ಉದ್ದೇಶಗಳು ಭಾರತದ ಒಂದು ರಾಷ್ಟ್ರೀಯ ಕಾಂಗ್ರೆಸ್ನ ಉದ್ದೇಶಗಳು ಯಾವುವು ಎಂದರೆ ದ ಫಸ್ಟ್ ಒನ್ ಇಸ್ ಟು ಬ್ರಿಂಗ್ ಟುಗೆದರ್ ಆ್ಯಂಡ್ ಫೋರ್ಜ್ ಫ್ರೆಂಡ್ಶಿಪ್ ಅಮಾಂಗ್ ಆಲ್ ದ ಪೊಲಿಟಿಕಲ್ ಆಕ್ಟಿವಿಸ್ಟ್ ಇನ್ ವೇರಿಯಸ್ ಪಾರ್ಟ್ಸ್ ಆಫ್ ದ ಕಂಟ್ರಿ ದೇಶದ ವಿವಿಧ ಭಾಗಗಳಲ್ಲಿರುವ ಒಂದು ರಾಜಕೀಯ ಕಾರ್ಯಕರ್ತರ ನಡುವೆ ಸ್ನೇಹ ಸಂಬಂಧವನ್ನು ಬೆಸೆಯುವುದು ದ ಸೆಕೆಂಡ್ ಪಾಯಿಂಟ್ ಈಸ್ ಟು ಪ್ರಮೋಟ್ ನ್ಯಾಷನಲ್ ಹಾರ್ಮೋನಿ ರಾಷ್ಟ್ರೀಯ ಏಕತೆಯನ್ನು ಉಂಟು ಮಾಡೋದು ದ ಥರ್ಡ್ ಪಾಯಿಂಟ್ ಈಸ್ ಟು ಪ್ಲೇಸ್ ದ ಡಿಮ್ಯಾಂಡ್ಸ್ ಆಫ್ ದ ಪೀಪಲ್ ಇನ್ ಫ್ರಂಟ್ ಆಫ್ ದ ಗವರ್ನಮೆಂಟ್ ಆ್ಯಂಡ್ ಟು ಶೇಪ್ ಪಬ್ಲಿಕ್ ಒಪೀನಿಯನ್ ಜನತೆಯ ಒಂದು ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಮಂಡಿಸಬೇಕು ಮತ್ತು ಜನಾಭಿಪ್ರಾಯವನ್ನು ರೂಪಿಸಬೇಕು ಅನ್ನೋದು ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ನ ಮೇನ್ ಉದ್ದೇಶಗಳಾಗಿವೆ ಓಕೆ ದ ನೆಕ್ಸ್ಟ್ ಕ್ವಶನ್ ಈಸ್ ಹೂ ಆರ್ ದ ನ್ಯಾಷನಲ್ ಲೀಡರ್ಸ್ ಪಾಪ್ಯುಲರ್ಲಿ ನೋನ್ ಆ್ಯಸ್ ಲಾಲ್ ಬಾಲ್ ಪಾಲ್ ಲಾಲ್ ಬಾಲ್ ಮತ್ತು ಪಾಲ್ ಎಂದು ಜನಪ್ರಿಯರಾದ ರಾಷ್ಟ್ರೀಯ ನಾಯಕರು ಯಾರು ಲಾಲಾ ಲಜಪತ್ ರಾಯ್ ಇಟ್ ಮೀನ್ಸ್ ಲಾಲ್ ಬಾಲ್ ಗಂಗಾಧರ್ ತಿಲಕ್ ಬಾಲ್ ಆ್ಯಂಡ್ ಬಿಪಿನ್ ಚಂದ್ರ ಪಾಲ್ ಪಾಲ್ ದ ಲೀಡರ್ಸ್ ಆಫ್ ದ ಎಕ್ಸ್ಟ್ರಿಮಿಸ್ಟ್ ಗ್ರೂಪ್ ಆ್ಯಂಡ್ ವರ್ ಪಾಪ್ಯುಲರ್ಲಿ ನೌನ್ ಆಸ್ ಲಾಲ್ ಬಾಲ್ ಪಾಲ್ ಓಕೆ ವೆನ್ ಡಿಡ್ ದ ಜಲಿಯನ್ ವಾಲಾಬಾಗ್ ವೆನ್ ಡಿಡ್ ದ ಜಲಿಯನ್ ವಾಲಾಬಾಗ್ ಮ ಸಕ್ರೆ ಟೇಕ್ ಪ್ಲೇಸ್ ಹೂ ವಾಸ್ ದ್ರಿಟಿಷ್ ಪೊಲೀಸ್ ಅಫಿಷಿಯಲ್ ರೆಸ್ಪಾನ್ಸಿಬಲ್ ಫಾರ್ ಇಟ್ ಜಲಿಯನ್ ವಾಲಾಬಾಗ್ ಹತ್ಯಾಕಂಡ ಯಾವಾಗ ಸಂಭವಿಸಿತು ಆ ಒಂದು ಘಟನೆಗೆ ಕಾರಣವಾದ ಬ್ರಿಟಿಷ್ ಪೊಲೀಸ್ ಅಧಿಕಾರಿ ಯಾರು ದ ಆನ್ಸರ್ ಇಸ್ ಜಲಿಯನ್ ವಾಲಾಬಾಗ್ ಮಸಕ್ರೆ ಟು ಪ್ಲೇಸ್ ಇನ್ ನೈನ್ಟೀನ್ ನೈನ್ಟೀನ್ ಸಾವಿರದ ಹತ್ತೊಂಬತ್ತು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಜಲಿಯನ್ ಹತ್ಯಾಕಂಡ ಸಂಭವಿಸಿತು ಜನರಲ್ ಡಯರ್ ವಾಸ್ ರೆಸ್ಪಾನ್ಸಿಬಲ್ ಫಾರ್ ಇಟ್ ಆ ಒಂದು ಸಮಯದಲ್ಲಿ ಪೊಲೀಸ್ ಅಧಿಕಾರಿ ಯಾರಪ್ಪ ಅಂದರೆ ಜನರಲ್ ಡಯರ್ ಓಕೆ ಓಕೆ ದ ನೆಕ್ಸ್ಟ್ ಕ್ವಶನ್ ಈಸ್ ವೋಟ್ ಈಸ್ ದ ಸಿಗ್ನಿಫಿಕೆನ್ಸ್ ಆಫ್ ಗಾಂಧೀಜೀಸ್ ಗಾಂಧೀಸ್ ದಂಡಿ ಮಾರ್ಚ್ ಗಾಂಧೀಜಿಯವರ ದಂಡಿ ಯಾತ್ರೆಯ ಒಂದು ಪ್ರಾಮುಖ್ಯತೆ ಸಿಗ್ನಿಫಿಕೆನ್ಸ್ ಅಂದರೆ ಪ್ರಾಮು ಪ್ರಾಮುಖ್ಯತೆ ಏನು ದ ಆನ್ಸರ್ ಈಸ್ ಸಿವಿಲ್ ಡಿಸ್ಒಬಿಡಿಯನ್ಸ್ ಮೂಮೆಂಟ್ಸ್ ವಾರ್ ಸ್ಟಾರ್ಟೆಡ್ ಆನ್ ಟ್ವೆಲ್ತ್ ಮಾರ್ಚ್ ನೈನ್ಟೀನ್ ಥರ್ಟಿ ವಿತ್ ದ ಹಿಸ್ಟಾರಿಕ್ ದಂಡಿ ಮಾರ್ಚ್ ನಾಗರಿಕ ಕಾನೂನುಭಂಗ ಚಳುವಳಿಯನ್ನು ಸಾಮಾನ್ಯಶಕ ಸಾವಿರದ ಒಂಬೈನೂರ ಮೂವತ್ತರ ಮಾರ್ಚ್ ಹನ್ನೆರಡರಂದು ಗಾಂಧೀಜಿಯವರು ಪ್ರಸಿದ್ಧ ದಂಡಿ ಯಾತ್ರೆಯೊಂದಿಗೆ ಆರಂಭಿಸಿದರು ವಿತ್ ಅ ಸೆಲೆಕ್ಟೆಡ್ ಸೆವೆಂಟಿ ಏಯ್ಟ್ ಸಪೋರ್ಟರ್ಸ್ ಗಾಂಧಿ ಟ್ರಾವೆಲ್ಸ್ ದ ಡಿಸ್ಟೆನ್ಸ್ ಆಫ್ ತ್ರೀ ಸೆವೆಂಟಿ ಫೈವ್ ಕಿಲೋಮೀಟರ್ ಫ್ರಮ್ ದ ಸಬರಮತಿ ಆಶ್ರಮ್ ಟು ದಂಡಿ ಆನ್ ಫುಡ್ ಆಯ್ದ ಸೆಲೆಕ್ಟೆಡ್ ಅಂದರೆ ಆಯ್ದ ಎಪ್ಪತ್ತೆಂಟು ಮಂದಿ ಅನುಯಾಯಿಗಳೊಂದಿಗೆ ಗಾಂಧೀಜಿಯವರು ಸಾಬರಮತಿ ಆಶ್ರಮದಿಂದ ಗುಜರಾತ್ನ ಒಂದು ಕಡಲತೀರದ ದಂಡಿಯವರಿಗೆ ಸುಮಾರು ಮುನ್ನೂರ ಎಪ್ಪತ್ತೈದು ಕಿಲೋಮೀಟರ್ ದೂರವನ್ನು ಕ್ರಮಿಸಿದರು ಅದು ಕಾಲುನಡಿಗೆಯಲ್ಲಿ ಓಕೆ ದ ನೆಕ್ಸ್ಟ್ ಪಾಯಿಂಟ್ ಈಸ್ ಪ್ರೊಡಕ್ಷನ್ ಆಫ್ ಸಾಲ್ಟ್ ಬೈ ಪೀಪಲ್ ಇನ್ ವಯೋಲೇಷನ್ ಆಫ್ ದ ಟ್ಯಾಕ್ಸ್ ಲಾಸ್ ವಾಸ್ ದ ಆಬ್ಜೆಕ್ಟಿವ್ ಆಫ್ ದಿಸ್ ಮಾರ್ಚ್ ಜನರಿಂದ ಉಪ್ಪನ್ನು ಉತ್ಪಾದಿಸುವುದರ ಮೂಲಕ ಉಪ್ಪಿನ ಉಪ್ಪಿನ ಒಂದು ಕಾನೂನನ್ನು ಮುರಿಯೋದು ಈ ಯಾತ್ರೆಯ ಮುಖ್ಯ ಉದ್ದೇಶವಾಗಿತ್ತು ಓಕೆ ದ ನೆಕ್ಸ್ಟ್ ಕ್ವೆಶನ್ ಈಸ್ ರೈಟ್ ಅಬೌಟ್ ದ ಕ್ವಿಟ್ ಇಂಡಿಯಾ ಮುಮೆಂಟ್ ಕ್ವಿಟ್ ಇಂಡಿಯಾ ಮುಮೆಂಟ್ ಅಂದರೆ ಭಾರತ ಬಿಟ್ಟು ತೊಲಗಿ ಚಳುವಳಿಯ ಒಂದು ಪ್ರಾಮುಖ್ಯತೆಯನ್ನು ತಿಳಿಸಿ ಅಥವಾ ಅದರ ಬಗ್ಗೆಯನ್ನು ಬರಿ ಬರೆಯಿರಿ ಅಂತ ಹೇಳಿಬಿಟ್ಟು ಕೂಡಿದ್ದಾನೆ ಸೊ ಅದಕ್ಕೆ ದ ಆನ್ಸರ್ ಈಸ್ ದ ಫೇಲ್ಯೂರ್ ಆಫ್ ಕ್ರಿಪ್ಸ್ ಕಮಿಷನ್ ಎನ್ರೇಜ್ ದ ಇಂಡಿಯನ್ಸ್ ಕ್ರಿಪ್ಸ್ ಆಯೋಗದ ವೈಫಲ್ಯ ಇದೆಯಲ್ಲ ಅಂದರೆ ಅದರ ಫೇಲ್ಯೂರ್ ಇದೆಯಲ್ಲ ಅದು ಭಾರತೀಯನ ಕೆರಳಿಸಿತು ಆನ್ ಏಯ್ ಆಗಸ್ಟ್ ನೈನ್ಟೀನ್ ಫೋರ್ಟಿ ಟು ಗಾಂಧೀಜಿ ಕನ್ವೆಂಡ್ ಆ ಮೀಟಿಂಗ್ ಆಫ್ ದ ಕಾಂಗ್ರೆಸ್ ಅಟ್ ಮುಂಬೈ ಅವರು ಸಾವಿರದ ಸಾಮಾನ್ಯಶಕ ಸಾವಿರದ ಒಂಬೈನೂರ ನಲವತ್ತೆರಡ ಆಗಸ್ಟ್ ಎಂಟರಂದು ಮುಂಬೈನಲ್ಲಿ ಒಂದು ಕಾಂಗ್ರೆಸ್ನ ಸಭೆಯನ್ನು ಕರೆದರು ಯಾರು ಗಾಂಧೀಜಿ ಓಕೆ ನೆಕ್ಸ್ಟ್ ದೇರ್ ದೇ ಅಡಾಪ್ಟೆಡ್ ದ ರೆಸೊಲ್ಯೂಷನ್ ಕ್ವಿಟ್ ಇಂಡಿಯಾ ಅವರು ಭಾರತ ಬಿಟ್ಟು ತೊಲಗಿ ಎಂಬ ನಿರ್ಣಯವನ್ನು ಅವರು ಪ್ರಾ ಅಂದರೆ ಅಂಗೀಕರಿಸಿದ್ರು ಓಕೆ ದೇ ಕಾಲ್ಡ್ ಅಪಾನ್ ದ ಇಂಡಿಯನ್ಸ್ ಟು ಡೂ ಆರ್ ಡೈ ಅವರು ಭಾರತೀಯರಿಗೆ ಮಾಡು ಇಲ್ಲವೇ ಮಡಿ ಅನ್ನೋ ಒಂದು ಘೋಷಣೆಯನ್ನು ನೀಡಿದರು ದ ವೆರಿ ನೆಕ್ಸ್ಟ್ ಡೇ ಗಾಂಧೀಜಿ ಆ್ಯಂಡ್ ಅದರ್ ಲೀಡರ್ಸ್ ವರ್ ಅರೆಸ್ಟೆಡ್ ಅದ್ರ ಅದು ಹೇಳಿದ ತಕ್ಷಣ ನೆಕ್ಸ್ಟ್ ಡೇನೆ ಸರ್ಕಾರ ಮರುದಿನವೇ ಗಾಂಧೀಜಿ ಮತ್ತು ಇತರ ನಾಯಕರನ್ನು ಬಂಧಿಸಿತು ಕ್ವಿಟ್ ಇಂಡಿಯಾ ಮೂಮೆಂಟ್ ಆಲ್ಸೋ ಫೇಲ್ ಟು ಅಚೀವ್ ದ ಇಮ್ಮಿಡಿಯೇಟ್ ಪಾಲಿಟಿಕಲ್ ಆಬ್ಜೆಕ್ಟಿವ್ಸ್ ಈ ಒಂದು ಭಾರತ ಬಿಟ್ಟು ತೊಲಗಿ ಚಳುವಳಿದೆಯಲ್ಲ ಅದು ಅದು ತತ್ಕ್ಷಣದ ರಾಜಕೀಯ ಉದ್ದೇಶವನ್ನು ಸಾಧಿಸುವಲ್ಲಿಯೂ ಸಹ ಅದು ವಿಫಲಗೊಂಡಿತು ಐ ಹೋಪ್ ನಿಮಗೆ ನಾನು ಎಕ್ಸ್ಪ್ಲೈನ್ ಮಾಡ್ತಿರೋದು ಇಷ್ಟ ಆಗ್ತಿದೆ ಅಂದ್ಕೊಂಡಿದ್ದೀನಿ ಅರ್ಥ ಆಗ್ತಿದೆ ಅಂದ್ಕೊಂಡಿದ್ದೀನಿ ಪ್ಲೀಸ್ ಅರ್ಥ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಕಮೆಂಟ್ ಮಾಡಿ ಪ್ಲೀಸ್ ಓಕೆ ದ ನೆಕ್ಸ್ಟ್ ಕ್ವಶನ್ ಈಸ್ ನೇಮ್ ದ ಇಂಪಾರ್ಟೆಂಟ್ ಟ್ರೈಬಲ್ ಆ್ಯಂಡ್ ಫಾರ್ಮರ್ಸ್ ಮೂಮೆಂಟ್ಸ್ ಪ್ರಮುಖ ಆದಿವಾಸಿ ಮತ್ತು ರೈತ ಚಳುವಳಿಗಳನ್ನು ತಿಳಿಸಿ ಅಂತ ಅಂದರೆ ದ ಇಂಪಾರ್ಟೆಂಟ್ ಟ್ರೈಬಲ್ ಆ್ಯಂಡ್ ಫಾರ್ಮರ್ಸ್ ಮೂಮೆ ಫಾರ್ಮರ್ಸ್ ಮೂಮೆಂಟ್ಸ್ ವರ್ ಚಂಪಾರಣ್ ಖೇಡಾ ಮಾ ಪಿಲ್ಲಾಯ್ ರಿವೋಲ್ಟ್ಸ್ ಓಕೆ ಓಕೆ ರೈಟ್ ಶಾರ್ಟ್ ನೋಟ್ಸ್ ಆನ್ ಟಿಪ್ಪಣಿ ಬರೆಯೋದಿದು ಓಕೆ ಟಿಪ್ಪಣಿ ಬರೆಯಿರಿ ದ ಫಸ್ಟ್ ಪಾಯಿಂಟ್ ಈಸ್ ದ ಫ್ಯಾಕ್ಟರ್ಸ್ ರೆಸ್ಪಾನ್ಸಿಬಲ್ ಫಾರ್ ದ ರೈಸ್ ಆಫ್ ಇಂಡಿಯನ್ ನ್ಯಾಷನಲಿಸಮ್ ಭಾರತೀಯ ರಾಷ್ಟ್ರೀಯತೆಗೆ ಒಂದು ಬೆಳವಣಿಗೆಗೆ ಕಾರಣವಾದ ಅಂಶಗಳು ಯಾವುವು ಅಂತ ಹೇಳಿಬಿಟ್ಟು ಕೊಟ್ಟಿದ್ದಾನೆ ಸೊ ದ ಮೇನ್ ಫ್ಯಾಕ್ಟರ್ಸ್ ರೆಸ್ಪಾನ್ಸಿಬಲ್ ದ ಮೇನ್ ಫ್ಯಾಕ್ಟರ್ಸ್ ರೆಸ್ಪಾನ್ಸಿಬಲ್ ಫಾರ್ ದ ರೈಸ್ ಆಫ್ ಇಂಡಿಯನ್ ನ್ಯಾಷನಲಿಸಮ್ ಈ ಒಂದು ಭಾರತದ ಒಂದು ರಾಷ್ಟ್ರೀಯ ಒಂದು ಬೆಳವಣಿಗೆಗೆ ಕಾರಣವಾಗಿರುವಂತಹ ಮುಖ್ಯ ಅಂಶಗಳು ಯಾವುದಪ್ಪ ಅಂತ ಅಂದರೆ ಇಲ್ಲಿ ಐ ಹ್ಯಾವ್ ರಿಟನ್ ಸೆವೆನ್ ಪಾಯಿಂಟ್ಸ್ ಇಯರ್ ದ ಫಸ್ಟ್ ಪಾಯಿಂಟ್ ಈಸ್ ವೆಸ್ಟರ್ನ್ ಎಜುಕೇಷನ್ ಆ್ಯಂಡ್ ಇಂಟ್ರೊಡಕ್ಷನ್ ಟು ದ ಮಾಡರ್ನ್ ಸೈನ್ಸ್ ಆ್ಯಂಡ್ ನಾಲೆಡ್ಜ್ ಪಾಶ್ಚಿಮಾತ್ಯ ಶಿಕ್ಷಣ ಮತ್ತು ಆಧುನಿಕ ಜ್ಞಾನ ವಿಜ್ಞಾನದ ಪರಿಚಯ ಜನರಲ್ಲಾಯಿತು ದ ಸೆಕೆಂಡ್ ಪಾಯಿಂಟ್ ಈಸ್ ಯೂನಿಫಾರ್ಮ್ ಸಿಸ್ಟಮ್ ಆಫ್ ಅಡ್ಮಿನಿಸ್ಟ್ರೇಷನ್ ಏಕರೂಪದ ಒಂದು ಆಡಳಿತಾತ್ಮಕ ವ್ಯವಸ್ಥೆ ಇತ್ತು ದ ಥರ್ಡ್ ಪಾಯಿಂಟ್ ಈಸ್ ಎಕನಾಮಿಕ್ ಎಕ್ಸ್ಪ್ಲಾಯಿಟೇಷನ್ ಆರ್ಥಿಕ ಶೋಷಣೆ ನಾಲ್ಕನೇದು ಅವೇರ್ನೆಸ್ ಆಫ್ ದ ಟ್ರೆಡಿಷನ್ ಪರಂಪರೆಯ ಒಂದು ಪರಿಚಯ ಕಡಿಮೆ ಇತ್ತು ದ ಫಿಫ್ತ್ ಪಾಯಿಂಟ್ ಈಸ್ ಸೋಷಿಯಲ್ ಆ್ಯಂಡ್ ರಿಲೀಜಿಯಸ್ ಮೂಮೆಂಟ್ಸ್ ಸಾಮಾಜಿಕ ಧಾರ್ಮಿಕ ಚಳುವಳಿಗಳಾಗಿರಬಹುದು ನೆಕ್ಸ್ಟು ದ ಸಿಕ್ಸ್ ಪಾಯಿಂಟ್ ಈಸ್ ಇನ್ಸ್ಪಿರೇಷನ್ ಆಫ್ ದ ಫಸ್ಟ್ ವಾರ್ ಆಫ್ ದ ಇಂಡಿಯನ್ ಇಂಡಿಪೆಂಡೆನ್ಸ್ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಒಂದು ಸ್ಫೂರ್ತಿ ದ ಸೆವೆನ್ತ್ ಪಾಯಿಂಟ್ ಈಸ್ ರೇಷಿಯಲ್ ಡಿಸ್ಕ್ರಿಮಿನೇಷನ್ ಬ ಜನಾಂಗೀಯ ಒಂದು ತಾರತಮ್ಯತೆ ದೀಸ್ ಆರ್ ಆಲ್ ದ ಫ್ಯಾಕ್ಟರ್ಸ್ ರೆಸ್ಪಾನ್ಸಿಬಲ್ ಫಾರ್ ದ ರೈಸ್ ಆಫ್ ದ ಇಂಡಿಯನ್ ನ್ಯಾಷನಲಿಸಮ್ ಓಕೆ ದ ನೆಕ್ಸ್ಟ್ ಕ್ವಶನ್ ಈಸ್ ರೌಲಟ್ ಆ್ಯಕ್ಟ್ ರೌಲಟ್ ಕಾಯ್ದೆಯ ಬಗ್ಗೆ ಬರೀರಿ ಅಂತ ಹೇಳಿ ದ ಫಸ್ಟ್ ಪಾಯಿಂಟ್ ಈಸ್ ಇನ್ ಡಿಸೆಂಬರ್ ನೈನ್ಟೀನ್ ಸೆವೆಂಟೀನ್ ಅ ಕಮಿಟಿ ವಾಸ್ ಫಾರ್ಮ್ಡ್ ಅಂಡರ್ ದ ಚೇರ್ಮೆನ್ಶಿಪ್ ಆಫ್ ಜಸ್ಟಿಸ್ ರೌಲಟ್ ಸಾಮಾಜಿಕ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಡಿಸೆ ಹತ್ತ ಹದಿನೇಳರ ಡಿಸೆಂಬರ್ನಲ್ಲಿ ನ್ಯಾಯಮೂರ್ತಿ ರೌಲಟ್ ರ ಒಂದು ಮಾರ್ಗದರ್ಶನದಲ್ಲಿ ಒಂದು ಸಮಿತಿ ರಚನೆಯಾಯಿತು ಇಟ್ಸ್ ಪರ್ಪಸ್ ವಾಸ್ ಟು ಸ್ಟಾಪ್ ದ ರೆವಲ್ಯೂಷನರಿ ಆಕ್ಟಿವಿಟೀಸ್ ಇನ್ ಇಂಡಿಯಾ ಅಲ್ಟಿಮೇಟ್ಲಿ ದ ರೌಲಟ್ ಆ್ಯಕ್ಟ್ ವಾಸ್ ಇಂಪ್ಲಿಮೆಂಟೆಡ್ ಇನ್ ಫೆಬ್ರವರಿ ನೈನ್ಟೀನ್ ನೈನ್ಟೀನ್ ಅಂದರೆ ಇದರ ಉದ್ದೇಶ ಏನಾಗಿತ್ತಪ್ಪ ಅಂದರೆ ಭಾರತದ ಕ್ರಾಂತಿಕಾರಿ ಚಟುವಟಿಕೆಗಳನ್ನು ಹತ್ತಿಕ್ಕುವುದಾಗಿತ್ತು ಅಂತಿಮವಾಗಿ ಈ ಒಂದು ರೈಲ್ ರೌಲಟ್ ಕಾಯ್ದೆ ಇದೆಲ್ಲ ಅದು ಸಾವಿರದ ಒಂಬೈನೂರ ಹತ್ತೊಂಬತ್ತರ ಒಂದು ಫೆಬ್ರವರಿಯಲ್ಲಿ ಜಾರಿಗೆ ಆಯಿತು ಅಕಾರ್ಡಿಂಗ್ ಟು ದಿಸ್ ಆ್ಯಕ್ಟ್ ಎನಿ ಪರ್ಸನ್ ಕುಡ್ ಬಿ ಅರೆಸ್ಟೆಡ್ ಬೈ ದ ಗವರ್ನಮೆಂಟ್ ಜಸ್ಟ್ ಆನ್ ದ ಬೇಸಿಸ್ ಆಫ್ ಸಸ್ಪೀಷಿಯನ್ ಅಂದರೆ ಈ ಒಂದು ಕಾಯ್ದೆ ಪ್ರಕಾರ ಅನುಮಾನ ಬಂದ ಯಾವುದೇ ವ್ಯಕ್ತಿಯನ್ನು ಯಾವ ಒಂದು ಕಾರಣವೂ ನೀಡದೆ ಸರ್ಕಾರ ಬಂಧಿಸಬಹುದಾಗಿತ್ತು ಅಂತ ಹೇಳಿಬಿಟ್ಟು ಇತ್ತು ಓಕೆ ದೆನ್ ಎನಿ ಪ್ಲೇಸ್ ಕುಡ್ ಬಿ ಸರ್ಚ್ ವಿತೌಟ್ ಎನಿ ವಾರ್ನಿಂಗ್ ಅಂದರೆ ಯಾವುದೇ ಒಂದು ಪ್ಲೇಸನ್ನು ಸಹ ಯಾವುದೇ ಒಂದು ಪ್ರದೇಶವನ್ನು ಮುನ್ಸೂಚನೆ ನೀಡದೆ ನಾವು ಶೋಧ ಮಾಡ ಶೋಧ ಅಂತ ಅಂದರೆ ಸರ್ಚ್ ಮಾಡಬಹುದು ಅಂತ ಹೇಳಿಬಿಟ್ಟು ಇತ್ತು ದ ಅರೆಸ್ಟೆಡ್ ಪರ್ಸನ್ ಡಿಡ್ ನಾಟ್ ಹ್ಯಾವ್ ಈವನ್ ದ ರೈಟ್ ಟು ಕನ್ಸಲ್ಟ್ ಎ ಲಾಯರ್ ಅಷ್ಟೇ ಅಲ್ಲದೆ ಆ ಒಂದು ಬಂಧಿತ ವ್ಯಕ್ತಿಗೆ ವಕೀಲರನ್ನು ನೇಮಿಸಿಕೊಳ್ಳುವ ಹಕ್ಕು ಕೂಡ ಇರಲಿಲ್ಲ ಇಂಡಿಯನ್ಸ್ ಅಪೋಸ್ಡ್ ದಿಸ್ ಆಕ್ಟ್ ವೆಹಮೆಂಟ್ಲಿ ಆಂಗರ್ ರೇಜ್ಡ್ ಇದನ್ನು ತೀವ್ರವಾಗಿ ವಿರೋಧಿಸಿದ್ರು ಭಾರತೀಯರು ಆಂಗರ್ ರೇಜ್ಡ್ ಇನ್ ಎವ್ರಿ ಒನ್ಸ್ ಹಾರ್ಟ್ ಕ್ರೋಧದ ಅಲೆಗಳು ದೇಶದಾದ್ಯಂತ ಕಂಡು ಬಂದವು ಈವನ್ ಗಾಂಧೀಜಿ ವೆಂಟ್ ಆನ್ ಎ ಫಾಸ್ಟ್ ಅಗೇನ್ಸ್ಟ್ ದಿಸ್ ಆಕ್ಟ್ ಅಷ್ಟೇ ಅಲ್ಲದೆ ಇದರ ವಿರುದ್ಧ ಗಾಂಧೀಜಿಯವರು ಸಹ ಸತ್ಯಾಗ್ರಹವನ್ನು ಮಾಡಿದರು ದಿಸ್ ಇಸ್ ಆಲ್ ಅಬೌಟ್ ದ ರೌಲಟ್ ಆ್ಯಕ್ಟ್ ತುಂಬಾ ಭಯಂಕರವಾಗಿತ್ತು ಅನ್ಸತ್ತೆ ಆಗಿನ ಕಾಲದಲ್ಲಿ ಯಾವ ರೀತಿಯಾಗಿ ಇದು ಅಲ್ಲಿನ ಆಗಿನ ಒಂದು ಜನ ಫೇಸ್ ಮಾಡಿದ್ರು ಅನ್ನೋದನ್ನು ನೆನೆಸ್ಕೊಂಡ್ರೇ ಹೆದರಿಕೆ ಆಗುತ್ತೆ ಓಕೆ ದ ನೆಕ್ಸ್ಟ್ ಕ್ವಶನ್ ಈಸ್ ಸುಭಾಷ್ ಚಂದ್ರ ಬೋಸ್ ಅಬೌಟ್ ಸುಭಾಷ್ ಚಂದ್ರ ಬೋಸ್ ಸುಭಾಷ್ ಚಂದ್ರ ಬೋಸ್ ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ ಸುಭಾಷ್ ಚಂದ್ರ ಬೋಸ್ ವಾಸ್ ಬೋರ್ನ್ ಆನ್ ಜಾನ್ವರಿ ಟ್ವೆಂಟಿ ತ್ರೀ ಏಯ್ಟೀನ್ ನೈಂಟಿ ಸೆವೆನ್ ಇನ್ ಕಟಕ್ ಒಡಿಸ್ಸಾ ಒಡಿಶಾ ರಾಜ್ಯದ ಸುಭಾಷ್ ಚಂದ್ರ ಬೋರ್ ಬೋಸ್ರವರು ಒಡಿಶಾ ರಾಜ್ಯದ ಕಟಕ್ ಅನ್ನೋಲ್ಲಿ ಜನವರಿ ಎರಡು ಇಪ್ಪತ್ತ್ಮೂರು ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಜನನ ಅವರ ಒಂದು ಜನನ ಹಿಸ್ ಫಾದರ್ ಜಾನಕಿನಾಥ್ ಬೋ ಬೋ ಬೋಸ್ ವಾಸ್ ಎ ಫೇಮಸ್ ಲಾಯರ್ ಅವರ ತಂದೆ ಜಾನಕಿನಾಥ್ ಅವನವರು ಅತ್ನಾಥ್ ಅವರು ಪ್ರಸಿದ್ಧ ವಕೀಲರಾಗಿದ್ದರು ಆ್ಯಂಡ್ ಹಿಸ್ ಮದರ್ ಪ್ರಭಾವತಿ ದೇವಿ ವಾಸ್ ಎ ಪ್ಯೋರ್ಸ್ ಆ್ಯಂಡ್ ರಿಲೀಜಿಯಸ್ ಲೇಡಿ ಧಾರ್ಮಿಕ ಮಹಿಳೆಯಾಗಿದ್ದರು ಅವರ ತಾಯಿ ಪ್ರಭಾವತಿ ದೇವಿ ಅನ್ನೋರು ಸುಭಾಷ್ ಚಂದ್ರ ಬೋಸ್ ವಾಸ್ ದ ನೈನ್ತ್ ಚೈಲ್ಡ್ ಆಫ್ ದ ಫೋರ್ಟೀನ್ ಸಿಬ್ಲಿಂಗ್ಸ್ ಹದಿನಾಲ್ಕು ಒಡ ಹುಟ್ಟಿದವರಲ್ಲಿ ಒಂಬತ್ತನೆಯ ಮಗುವಾಗಿದ್ರು ಸುಭಾಷ್ ಚಂದ್ರ ಬೋಸ್ರವರು ಸುಭಾಷ್ ಚಂದ್ರ ಬೋಸ್ ವಾಸ್ ಎ ಬ್ರಿಲಿಯಂಟ್ ಸ್ಟೂಡೆಂಟ್ ರೈಟ್ ಫ್ರಮ್ ದ ಚೈಲ್ಡ್ಹುಡ್ ಬಾಲ್ಯದಿಂದಲೇ ಸುಭಾಷ್ ಚಂದ್ರ ರವರು ಒಂದು ಪ್ರತಿಭಾವಂತಿ ವಿದ್ಯಾರ್ಥಿಯಾಗಿದ್ದರು ಪ್ರತಿಭಾವಂತ ವಿದ್ಯಾರ್ಥಿಯಾಗಿದ್ದರು ಸುಭಾಷ್ ವೋಸ್ ಕಾಲ್ಡ್ ನೇತಾಜಿ ಅವರನ್ನ ನೇತಾಜಿ ಅಂತ ಹೇಳಿಬಿಟ್ಟು ಕರಿತಾ ಇದ್ರು ಸೋನ್ ನೇತಾಜಿ ಎಸ್ಟಾಬ್ಲಿಷ್ಡ್ ಟೆಂಪ್ರರಿ ಒಂದು ಗೌರ್ನಮೆಂಟ್ ಆಫ್ ಇಂಡಿಪೆಂಡೆನ್ಸ್ ಇಂಡಿಯಾ ಅವರು ಒಂದು ಸ್ವತಂತ್ರ ಒಂದು ಭಾರತಕ್ಕೆ ಒಂದು ತಾತ್ಕಾಲಿಕವಾದ ಒಂದು ಒಂದು ನಿರ್ಮಾಣವನ್ನು ಮಾಡಿದರು ಸುಭಾಷ್ ಸ್ಟೇಟ್ ದಟ್ ಗಿವ್ ಮಿ ಬ್ಲಡ್ ಐ ವಿಲ್ ಗಿವ್ ಯು ಫ್ರೀಡಮ್ ನೀವು ನನಗೆ ರಕ್ತವನ್ನು ಕೊಡಿ ನಾನು ನಿಮಗೆ ಸ್ವಾತಂತ್ರ್ಯವನ್ನು ನೀಡುತ್ತೇನೆ ಅನ್ನೋ ಒಂದು ಘೋಷಣೆಯನ್ನು ಸುಭಾಷ್ ಚಂದ್ರ ಬೋಸ್ ರವರು ಹೇಳಿದರು ದಿಸ್ ಇಸ್ ಆಲ್ ಅಬೌಟ್ ಸುಭಾಷ್ ಚಂದ್ರ ಬೋಸ್ ದ ನೆಕ್ಸ್ಟ್ ಆ್ಯಂಡ್ ದ ಲಾಸ್ಟ್ ಕ್ವೆಶನ್ ಇಸ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭೀಮರಾವ್ ರಾಮ್ಜೀ ಅಂಬೇಡ್ಕರ್ ವಾಸ್ ಬಾರ್ನ್ ಆನ್ ಫೋರ್ಟೀನ್ತ್ ಎಪ್ರಿಲ್ ಏಯ್ಟೀನ್ ನೈಂಟಿ ಒನ್ ಭೀಮರಾವ್ ರಾಮ್ಜೀ ಅಂಬೇಡ್ಕರ್ ಅವರು ಹದಿನಾಲ್ಕು ಏಪ್ರಿಲ್ ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಜನಿಸಿದರು ಹಿ ವಾಸ್ ಅನ್ ಇಂಡಿಯನ್ ಜೂರಿಸ್ಟ್ ಭಾರತೀಯ ನ್ಯಾಯಶಾಸ್ತ್ರಜ್ಞರಾಗಿದ್ದರು ಎಕನಾಮಿಸ್ಟ್ ಅರ್ಥಶಾಸ್ತ್ರಜ್ಞರಾಗಿದ್ದರು ಸೋಷಿಯಲ್ ರಿಫಾರ್ಮರ್ ಸಮಾಜ ಸುಧಾರಕರಾಗಿದ್ದರು ಆ್ಯಂಡ್ ದ ಪೊಲಿಟಿಕಲ್ ಪೊಲಿಟಿಕಲ್ ಲೀಡರ್ ಅವರು ರಾಜಕೀಯ ನಾಯಕರು ಸಹ ಆಗಿದ್ದರು ಹೂ ಹೆಡೆಡ್ ದ ಕಮಿಟಿ ಡ್ರಾಫ್ಟಿಂಗ್ ದ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಫ್ರಮ್ ದ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಡಿಬೇಟ್ಸ್ ಆ್ಯಸ್ ಲಾ ಆ್ಯಸ್ ಲಾದ ದ ಪ್ರಕಾರ ಸಂವಿಧಾನದ ಸಭೆಯ ಒಂದು ಚರ್ಚೆಗಳಿಂದ ಇವರು ಸಂವಿಧಾನ ರಚಿಸುವ ಸಮಿತಿಯು ನೇತೃತ್ವವನ್ನು ಅವರು ವಹಿಸಿದ್ದರು ಜಸ್ಟಿಸ್ ಮಿನಿಸ್ಟರ್ ಇನ್ ದ ಫಸ್ಟ್ ಕ್ಯಾಬಿನೆಟ್ ಆಫ್ ಜವಾಹರ್ ಲಾಲ್ ನೆಹರು ಅವರು ಒಂದು ನ್ಯಾಯ ಮಂತ್ರು ಮಂತ್ರಿಯಾಗಿದ್ದರು ಅಥವಾ ಕಾನೂನು ಮಂತ್ರಿಯಾಗಿದ್ದರು ಯಾವಾಗ ಜವಾಹರ್ ಲಾಲ್ ನೆಹರು ಅವರ ಒಂದು ಮೊದಲ ಸಂಪುಟದಲ್ಲಿ ಅವರು ಕಾನೂನು ಮಂತ್ರಿಯಾಗಿದ್ದರು ಥ್ಯಾಂಕ್ ಯು ಫ್ರೆಂಡ್ಸ್ ದಿಸ್ ಇಸ್ ಆಲ್ ಅಬೌಟ್ ದಿಸ್ ಚಾಪ್ಟರ್ ಐ ಹೋಪ್ ಯು ಲೈಕ್ ಮೈ ವೀಡಿಯೋಸ್ ಥ್ಯಾಂಕ್ ಯು ಒನ್ಸ್ ಅಗೇನ್